ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಇವತ್ತು ನಾನು ಶಿವಲಿಂಗಯ್ಯನ ಬಗ್ಗೆ ಮಾತಾಡಬೇಕು ಅಂತ ಹೊರಟಿದ್ದೀನಿ. ಯಾರು ಈ ಶಿವಲಿಂಗಯ್ಯ? ಈ ಶಿವಲಿಂಗಯ್ಯ ಒಂದು ಕಂಪನಿಯ ಮಾಲೀಕ. ಈ ಕಂಪನಿ ಅಂದ ತಕ್ಷಣವೇ ಮೊದಲು ನೆನಪಾಗದೆ ಈ ರೈತರು ನೋಡಿ. ಏಕೆಂದರೆ ಅಲ್ಲಿ ಇರ್ತಕ್ಕಂಥ ಹಣ ರೈತರದ್ದು. ಅದನ್ನು ಯಾವ್ಯಾವ ರೀತಿ ಮೋಸ ಮಾಡಿದರು, ಯಾರ್ಯಾರು ಮೋಸ ಮಾಡಿದರು, ಅದು ಹೆಂಗೆ ಮೋಸ ಆಯಿತು, ಅದ್ರ ಬಗ್ಗೆ ಸಂಪೂರ್ಣ ಡೀಟೇಲನ್ನು ನನ್ನ Dvg Voice ಚಾನಲ್ನಲ್ಲಿ ತಿಳಿಸಿದ್ದೀನಿ. ಅದಕ್ಕೆ ನಮ್ಮ ದಾವಣಗೆರೆ DYSP ಅವರು ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಪಾಪ, ಪ್ರತಿ ತಿಂಗಳು ಪೇಮೆಂಟ್ ನನಗೆ ಎಲ್ಲ ಬರೋದು ಅವ್ರದ್ದು. ಹಾಗಾಗಿ ನಾನೇ ತನಿಖೆ ಮಾಡಿ ಅವರಿಗೆ ನ್ಯಾಯ ಕೊಡಿಸ್ಬೇಕಂತೆ. ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದ ಆ ಸ್ವಾಮಿಯವರ ಮೇಲಿರಲಿ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಸತ್ಯದ ಪರ ಇರೋಣ. ಇಲ್ಲಿ ಸ್ವಾಮಿಯವರು ಏನು ನನಗೇನು ರಿಲೇಷನ್ ಅಲ್ಲ, ನನ್ನ ಹಿತೈಷಿನೂ ಅಲ್ಲ, ನನ್ನ ಸಹಪಾಠಿನೂ ಅಲ್ಲ. ಅವ್ರಿಗಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿದ್ದೀನಿ ಅಷ್ಟೇ. ಯಾವುದೇ ರೀತಿ ಹಣ ತೆಗೆದುಕೊಂಡು ನ್ಯೂಸ್ ಮಾಡಲ್ಲ. ಸತ್ಯ ವಿಚಾರಗಳನ್ನು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ನೇರವಾಗಿ ವಿಚಾರಕ್ಕೆ ಬರ್ತೀನಿ. 2021-22ನೇ ಸಾಲಿನಲ್ಲಿ ಕೆನರಾ ಬ್ಯಾಂಕ್ನಲ್ಲಿ ಅವ್ರದ್ದು ಅಕೌಂಟ್ ಇರುತ್ತೆ. 2021ರಲ್ಲಿ ಅವ್ರದ್ದು ಒಂದು ಸೀಡ್ಸ್ ಕಂಪ್ನಿ ಇರುತ್ತೆ. ಸೀಡ್ಸ್ ಮೀನ್ಸ್ ಈ ರೈತರಿಂದ ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ತೆಗೆದುಕೊಳ್ಳೋದು, ಅದನ್ನು ಬೇರೆ ಕಡೆ ಮಾರೋದು, ಆ ಹಣದಲ್ಲಿ ಲಾಭ ಇಟ್ಕೊಂಡು ಇನ್ನು ಉಳಿದಂಥ ರೈತರಿಗೆ ಏನು ಕೊಡಬೇಕಾಗಿತ್ತೋ ಆ ಹಣವನ್ನು ಅವರಿಗೆ ಮುಟ್ಟಿಸ್ಬೇಕಾಗಿರ್ತಕ್ಕಂಥ ಒಂದು ಬಿಸ್ನೆಸ್. ಅದಕ್ಕೆ ಬಿಸ್ನೆಸ್ ಅಂತಾರೆ. ನಾವೆಲ್ಲ ಬ್ರೋಕರ್ಗಳು ಅಂತ ಅಂತೀವಿ ಹಳ್ಳಿ ಸೈಡಲ್ಲಿ. ಬಟ್ ಇಲ್ಲಿ ಆ ರೈತರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ಇದೇ ಶಿವಲಿಂಗಯ್ಯ ಅಂತ ಬೊಬ್ಬೆ ಹೊಡಿತಾ ಇದೆ ಈ ಪೊಲೀಸ್ ಸುವ್ಯವಸ್ಥೆ. ಯಾಕೆಂದ್ರೆ ನಾನು ಈಗ ರೀಸೆಂಟಾಗಿ ಅವ್ರ ಜೊತೆಗೆ ಒಂದು ಎರಡು ಮೂರು ಕಡೆ ಹೋದಾಗ ಕೆಲವರು ಅಂದರು, ಅವ್ರ ವಿಚಾರವನ್ನು ಬಿಟ್ಬಿಡಿ ಅಂತ. ಅದಕ್ಕೆ ನಾನು ಅವ್ರದ್ದು ಏನಿದೆ ಲೀಗಲಿ, ಇವ್ರು ಏನಾದ್ರು ತಪ್ಪು ಮಾಡಿದಾರ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಒಳ ಹೋದ್ಮೇಲೆ ಗೊತ್ತಾಯ್ತು ಸಾರಾಂಶ. ಅದಕ್ಕೆ ಏನಾದರೂ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ತೀರ್ಮಾನ ಇಟ್ಕೊಂಡೇ ನಾನು ಈ ವಿಚಾರವನ್ನು ಸ್ಪ್ರೆಡ್ ಮಾಡ್ತೀನಿ. But I don't know, ಒಂದು ಟ್ವಿಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಈ ಮಹೇಶ್ವರಯ್ಯ, ವಾಗೀಶ, ಚಂದ್ರು, ಶಿವಕುಮಾರ, ಭಾಸ್ಕರ, ಕೃಷ್ಣ ನಾಯ್ಕ್, ರವಿ ಮಾಸ್ಟರ್, ಅನಿಲ್ ಕುಮಾರ್, ಅಭಿಷೇಕ್, ನಾಗನಾಯ್ಕ, ವಿನೋದ್ ರೆಡ್ಡಿ, ಹನುಮಂತ್ ರೆಡ್ಡಿ, ನವದೀಪ, ಜೀವರಾಜ್, ಕೆನರಾ ಬ್ಯಾಂಕ್ ಉದ್ಯೋಗಿ, ಕ್ಯಾಶಿಯರ್, ಇವರ ಚಿಕ್ಕಮ್ಮನ ಮಗ ಚೇತನ, ಸ್ಟೋರಿ ಏನಪ್ಪ ಅಂತ ಹೇಳಿದ್ರೆ ಸಿಂಪಲ್ ಆಗಿದೆ. ಇವ್ರದ್ದು ಡೀಟೇಲ್ ಹೇಳ್ಬಿಡ್ತೀನಿ. ಮಹೇಶ್ವರಯ್ಯ ಪಲ್ಲಗಟ್ಟಿ, ವಾಗೇಶ್ ಸಾಲ್ಕಟ್ಟಿ, ರವಿ ಮಾಸ್ಟ್ರು ಸಾಲ್ಕಟ್ಟಿ ಅಣ್ಣ ತಮ್ಮ, ಚೇತನ ಶಿವಲಿಂಗಯ್ಯನವರ ಚಿಕ್ಕಪ್ಪನ ಮಗ, Krishna Nayaka Asagod Canara bank manager, Bhaskara Davanagere PB ರೋಡಲ್ಲಿರ್ತಕ್ಕಂಥ Canara bank manager, Shivakumara bank ಸಹ ಮ್ಯಾನೇಜರ್ ಅದೇ PB ರೋಡಲ್ಲಿರ್ತಕ್ಕಂಥ, ಅನಿಲ್ ಕುಮಾರ್ ವಾಗೇಶ್ ಅವರ ಅಣ್ಣನ ಮಗ, ಅಭಿಷೇಕ್ ಕೃಷ್ಣ ನಾಯಕ ಅಂದ್ರೆ ಏನು ಅಸಗೋಡಲ್ಲಿ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾನಲ್ಲ ಅವರ ಮಗ, ನಾಗಾನಾಯಕ್. ಈ ಕೃಷ್ಣ ನಾಯಕ ಏನಿದಾನಲ್ಲ ಬ್ಯಾಂಕ್ ಮ್ಯಾನೇಜರು ಅವರ ಹಳಿಯ ವಿನೋದ್ ರೆಡ್ಡಿ. ಈ ವಿನೋದ್ ರೆಡ್ಡಿ ಹನುಮಂತ್ ರೆಡ್ಡಿದು ಸಖತ್ತಾಗಿದೆ. ಅದನ್ನ ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೀನಿ. ಇವರೆಲ್ಲರೂ ಒಂದೇ ಗ್ರೂಪ್, ಒಂದೇ ಗ್ರೂಪ್. ಈ ನವದೀಪ ಇವ್ರು ಯಾರು ಅಂತಲೇ ಗೊತ್ತಿಲ್ಲ. ಶಿವಲಿಂಗಯ್ಯನವರ ಅಕ್ಕನ ಚೆಕ್ಕನ್ನು ತೆಗೆದುಕೊಂಡೋಗಿ ಚೆಕ್ ಕೇಸ್ ಹಾಕ್ತಾರೆ. ಜೀವರಾಜ್ ಇವರು ಸಹ ಬ್ಯಾಂಕ್ ಚೆಕ್ ಪಾಸ್ ಮಾಡೋನು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಹಣ ಬ್ಯಾಂಕಲ್ಲಿ ಯಾಕೆ ಸೇಫ್ ಆಗಿಡ್ತೀವಿ? ಯಾವತ್ತಾದರೂ ಉಪಯೋಗ ಆಗುತ್ತೆ, ಒಳ್ಳೇದಕ್ಕೆ ಕೆಟ್ಟದಕ್ಕೆ ಬರುತ್ತೆ ಅಂತ. ಆ ಬ್ಯಾಂಕಲ್ಲಿರ್ತಕ್ಕಂಥ ಮ್ಯಾನೇಜರ್ಗಳೇ ಮೋಸ ಮಾಡಿದ್ರೆ ಏನು ಮಾಡೋಕ್ಕಾಗುತ್ತೆ? ಇಷ್ಟೇ ಇರೋದು ಸಿಂಪಲ್ಲು. ಇವ್ರು ಮಾಡ್ಕೊಂಡಿರೋದು, ಅವನು ಈ ಸಿಕ್ಕಾಪಟ್ಟೆ ಓದ್ಬಿಟ್ಟಿದ್ದಾನೆ ಕರಿಯಪ್ಪ, ಮೀಡಿಯಾದವ್ರ ಹತ್ರ ಹೋದ್ರೆ ನ್ಯಾಯ ಕೊಡ್ಸಕ್ಕಾಗುತ್ತೆ, ಹೋಗಿ ಮೀಡಿಯಾದವ್ರ ತಕ ಹೋಗಿ ಅವ್ರ ತಕ ತನಿಖೆ ಮಾಡಿಸ್ರಿ, ಅವ್ರ ತಕ ನ್ಯಾಯ ತಗೊಳ್ರಿ. ನಮ್ಮ ದಾವಣಗೆರೆ DYSP ಶರಣಬಸಪ್ಪನವ್ರು ಹೇಳ್ತಾರೆ, ಮೊನ್ನೆ ನಾನು ಸಹ ರಮೇಶ್ ಕತ್ತಿ ವಿರುದ್ಧವಾಗಿ ಒಂದು ಲೆಟ್ರ್ ಕೊಡೋಣ ಅಂತ ಹೋಗಿದ್ದೆ. ಅವಾಗಲೂ ಸಹ ನನ್ನ ಹತ್ರ ಮಾತಾಡಿದ್ರು, ಬಟ್ ಹೇಳಿ ಬಂದೆ ಅಷ್ಟೇನೆ. ಅಲ್ವೋ ಕೊಡ್ಬೇಕಲ್ಲ ರೆಸ್ಪೆಕ್ಟ್ ಪೊಲೀಸ್ನವ್ರಿಗೆ, ಇಲ್ಲಾಂದ್ರೆ ಆಯ್ತಲ್ಲ ಅಲ್ಲಿ ಸಂತೆಬೆನ್ನೂರು ನೇಣ ಕೆಣಕ್ ಹೋಗಿದ್ದಾನ ಅವನು ಕಿರಣ ಚಿಕ್ಕಬೆನ್ನೂರು. ಪೊಲೀಸರು ಅಷ್ಟು ಹಿಂಸೆ ಕೊಡ್ತಾರ್ರಿ, ಹೌದು ಸತ್ಯ ಅದು. ಬಟ್ ಏನ್ ಗೊತ್ತಾ, ಹೆದರಬೇಡಿ, ಇವತ್ತಲ್ಲ ನಾಳೆ ಅವರು ಸಹ ಬಗ್ತಾರೆ. ಈ ವಿಚಾರವಾಗಿ ಇದೇ ತಿಂಗಳು ನವೆಂಬರ್ 6ನೇ ತಾರೀಕು open statement of the stage, Jayadeva circle. Kannada ಪರ ಹೋರಾಟಗಾರರು, ಎಲ್ಲ ಸಂಘಟನೆಯವರು, ಹಿರಿಯರು, ಬುದ್ಧಿಜೀವಿಗಳು, ಕಾನೂನು ಸಲಹೆಗಾರರು ಹಾಗೂ ಸಮಾಜ ಸೇವಕರು ಪ್ರತಿಯೊಬ್ಬರು ಸಹ ಬರಬೇಕು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ನಾನು ಶಿವಲಿಂಗಯ್ಯನ ಪರ ಇದ್ದೀನಿ, ಪೊಲೀಸ್ನವ್ರ ಪರ ಇದ್ದೀನಿ ಅನ್ನೋದಲ್ಲ ಮ್ಯಾಟ್ರು. ಇಲ್ಲಿ ಬಂದ್ಬಿಟ್ಟು ಯಾರಿಗೆ ಅನ್ಯಾಯ ಆಗಿದೆ, ಯಾಕೆ ಅನ್ಯಾಯ ಆಗಿದೆ, ಯಾಕೆ ಅವ್ರಿಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ ಪೊಲೀಸ್ ಇಲಾಖೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ದಾಖಲೆ ಸಮೇತ ಜಯದೇವ ಸರ್ಕಲ್ನಲ್ಲಿ ನಾನೇ ಹೇಳ್ತೀನಿ. ಅದಕ್ಕೆ ಪೊಲೀಸ್ನವರು ಅವರ ಮಹೇಶ್ವರಯ್ಯ ಮಾಡಿರೋದು, ಶಿವಲಿಂಗಯ್ಯ ಮಾಡಿರ್ತಕ್ಕಂಥ ತಪ್ಪಾಗಿರ್ಬೋದು, ಇವರು ಮಹೇಶ್ವರಯ್ಯ ಅಂಡ್ ಗ್ಯಾಂಗ್ ಏನು ಮಾಡಿದೆಯಲ್ಲ ಅವೆಲ್ಲ ದಾಖಲೆಗಳನ್ನ ತಗೊಂಡ್ಬರ್ತೀನಿ. ಜಯದೇವ ಸರ್ಕಲ್ನಲ್ಲೇ ಕೂತ್ಕೊಳ್ಳೋಣ. ಅಮರಣಾಂತ ಉಪವಾಸ ಸತ್ಯಾಗ್ರಹ ಕೂರ್ತೀನಿ ಅಂತ ಇಡೀ ಕುಟುಂಬ ಸಮೇತವಾಗಿ ಅರ್ಜಿ ಕೊಟ್ಟರು ಸಮೇತ ದಾವಣಗೆರೆ SP ಅವರು ಅದಕ್ಕೆ ಪರ್ಮಿಷನ್ನೇ ಕೊಡಲ್ಲ. ಅಲ್ಲಿ ಕಷ್ಟ ಸುಖ ಕೇಳ್ಕೊಂಡ್ ಬರ್ತಾರಂತೆ, ಅದಕ್ಕೆ ನಿಮಗೆ ಇಲ್ಲಿ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಹಿಂಬಾರ ಕಳಿಸಿದ್ದಾರೆ. ಬಟ್ ಇಲ್ಲಿ ಇವ್ರ ಕಷ್ಟನೇ ಬಗೆಹರ್ಸಕ್ಕಾಗದೇ ಇರ್ತಕ್ಕಂಥವ್ರು ಬೇರೆ ಕಷ್ಟ ತಗೊಂಡು ಏನ್ ಮಾಡ್ಬೇಕ್ರಿ? 5 ಕೋಟಿ 68 ಲಕ್ಷ ಹಣ ಅಕೌಂಟ್ ಥ್ರೋ ಹೋಗಿದೆ, ಯಾರ್ಯಾರ ಅಕೌಂಟ್ಗೆ ಹೋಗಿದೆ ಅಂತ ಪ್ರತಿಯೊಂದು ಲಿಂಕ್ ಇದೆ. ಆ ಪ್ರತಿಯೊಂದು ಲಿಂಕ್ ಇಟ್ಕೊಂಡು ಅದು ಯಾವ್ಯಾವ ಅಂತ ತಗೊಂಡಿದ್ದಾನೆ ಅವ್ನು ಕರ್ಕೊಂಬಂದ್ಬಿಟ್ಟು ಅವ್ರ ಅಕೌಂಟಿಂದ ದುಡ್ಡು ಎಕ್ಸ್ಚೇಂಜ್ ವಾಪಸ್ ಕೊಟ್ಬಿಟ್ರೆ ಮುಗಿದೋಯ್ತು ಕೇಸು. Case is close. 5 ವರ್ಷದಿಂದ ಸತತ 5 ವರ್ಷದಿಂದ ರಾತ್ರಿ ಹಗಲು ಶಿವಲಿಂಗಯ್ಯನ ಆಟ ಆಡಿಸ್ತಾ ಇದ್ದಾರೆ ಇವರೆಲ್ಲ ಪೊಲೀಸ್ನವರು. ಭ್ರಷ್ಟ ಪೊಲೀಸ್ನವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಹೆಂಗೆ ಸಿಗಿಸ್ಕೊಂಡಿದ್ದಾರೆ ಒಬ್ಬ ವ್ಯಕ್ತಿನ ಅಲ್ರಿ. ಅವು Vagisha and gang, Maheshwaraiah and gang, Ravi master and gang, Chetana ಅವ್ರ ಗ್ಯಾಂಗು, ಭಾಸ್ಕರ, ಶಿವಕುಮಾರ, ಅಭಿಷೇಕ, ಕೃಷ್ಣನಾಯಕ, ಇವರೆಲ್ಲ ಏನ್ ಸಮಾಜ ಸೇವಕರ? ಕಂಡ ರೋಗದಲ್ಲಿ ಜೀವನ ಮಾಡುವಂತ ಅನ್ಕೊಂಡ್ರಿ ಅವರು. ಕೋಟಿಗಟ್ಟಲೆ ಅಲ್ಲಿ ಲಾಸ್ ಆಗಿದೆ ಅಂತ ವ್ಯಕ್ತಿ ಮನೆಗೆ ವರ್ಷ ಆದ್ರೂ ಹೆಂಡ್ರು ಮಕ್ಕಳು ಮುಖ ನೋಡ್ಲಿಲ್ದಂಗೆ ಬರೀ ಪೊಲೀಸ್ ಸ್ಟೇಷನ್ನು, ಆ ಸ್ಟೇಷನ್, ಈ ಸ್ಟೇಷನ್ನು, ಈ ಮತ್ತೆ FIR ಮಾಡ್ರಿ ಅಂತ ಹೇಳ್ತಾನೆ ಈ Sharana Basappa, Davanagere city DYSP. Case ಮಾಡಿ ಬಿ ರಿಪೋರ್ಟ್ ಹಾಕ್ತೀನಿ, ಕೇಸ್ ಮಾಡಿ ಬಿ ರಿಪೋರ್ಟ್ ಹಾಕ್ತೀನಿ. 5 ಕೋಟಿ 68 ಲಕ್ಷಕ್ಕೆ 2022ನೇ ಇಸ್ವಿಯಲ್ಲಿ ಕೋರ್ಟಿಗೆ ಹೋಗ್ತಾರೆ, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿ ಇದೇ RMC police station ಇಂದ ಇದೇ ಪೊಲೀಸ್ ಇಲಾಖೆಯವರು ಹೋಗ್ತಾರೆ. ಅವಾಗ JMFC police station ನಿಂದ ಸರಿ 5 ಕೋಟಿಗಿಂತ ಜಾಸ್ತಿ ಇದೆ, ಇದನ್ನ CID ಕೊಡ್ತೀನಿ ಅಂತ ಅಲ್ಲಿಂದ ಪಾಸ್ ಮಾಡ್ತಾರೆ. ಆ ಪಾಸ್ ಮಾಡಿರ್ತಕ್ಕಂಥದ್ದನ್ನ CID ಅವ್ರಿಗೆ ಕೊಟ್ಟಿದ್ರೆ ಸ್ವಾಮಿ ರೊಕ್ಕ ಅವಾಗಲೇ ಮುಟ್ಕೊಂಡು ಹೋಗಿರೋದು. ಇವರು ಅದನ್ನ ಇಲ್ಲೇ ಇಟ್ಕೊಂಡು ಈ ನನ್ನ ಮಕ್ಳು ಏನಿದಾರಲ್ಲ ಇವರು ಅಂಡ್ ಗ್ಯಾಂಗ್ಸ್, ಅವ್ರ ಹತ್ರಕ್ಕೆ ಏನೇನ್ ಬೇಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಳ್ತಾರೆ. ಯಾಕೆ ಅವೆಲ್ಲ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟು ಈ ಶಿವಲಿಂಗಯ್ಯನ A1 ಆರೋಪಿ ಮಾಡ್ತಾರೆ. ನೋಡಿ, ಕಂಪ್ಲೇಂಟ್ ಕೊಡಬೇಕಾಗಿರ್ತಕ್ಕಂಥ ವ್ಯಕ್ತಿನೇ A1 ಮಾಡ್ತಾರೆ ಈ ವ್ಯಕ್ತಿಗಳು ಅಂತ ಹೇಳಿದ್ರೆ ಈ ಪೊಲೀಸ್ ಇಲಾಖೆ ಎಷ್ಟು ರೊಕ್ಕ ತಿಂದಿರ್ಬೋದಲ್ಲ.
ತಿಂದಿರ್ಬೋದಲ್ಲ. ನ್ಯಾಯ ಕೇಳಲು ಹೋದ ಶಿವಲಿಂಗಯ್ಯನನ್ನೇ A1 ಮಾಡಿ ಈ ಕದ್ದಿರ್ತಕ್ಕಂಥ ವ್ಯಕ್ತಿಗಳು team Maheshwaraiah and team A2, A3, A4, A5, A6 ಈ ರೀತಿಯಾಗಿ ಶಿವಲಿಂಗಯ್ಯನನ್ನ ಸಿಗಿಸ್ಕೊಳ್ತಾರೆ. ಅದಕ್ಕೆ ಪೊಲೀಸ್ ಇಲಾಖೆಯವರು ಸಹ ಸಿಕ್ಕಾಪಟ್ಟೆ ಬಹಳ ಪ್ರಾಮಾಣಿಕರು ನೋಡಿ, ನ್ಯಾಯ ಕೊಡಿಸೋದ್ರಲ್ಲಿ ಸಿಕ್ಕಾಪಟ್ಟೆ ಪ್ರಾಮಾಣಿಕರು. 2022ರಲ್ಲಿ ಅದೇ SP Rishanth ಅವರಿದ್ರು. ಆ ಸಮಯದಲ್ಲಿ ಫುಲ್ಲು ಪ್ರೆಷರ್ ಇವ್ರದ್ದು. ಯಾಕೆ ಅಂತ ಹೇಳಿದ್ರೆ ರೈತರ ಹಣ ರೀ, ರೈತರು ಯಾರು ಬಿಡ್ತಾರೆ ಶಿವಲಿಂಗಯ್ಯನ ಮಾತಾಡಲಿಕ್ಕೆ, ಬದುಕಲಿಕ್ಕೆ? ಮನೆ ಹತ್ರಕ್ಕೆ ಹೋದ್ರೆ ಹೊಡೆದಾಕ್ತಾರ್ರಿ. ಯಾಕೆ ಹೊಡೆದಾಕ್ಬಾರ್ದು? ಕಾನೂನು ಪ್ರಕಾರ ಹೊಡಿಬಾರ್ದು ಸರಿ. ಇವ್ರು ಹೇಳ್ತಾರಲ್ಲ, ಏ ದುಡ್ಡು ಕೊಡಿಸ್ಬಿಟ್ಟಿದೀವಿ, ಶಿವಲಿಂಗಯ್ಯನ ಪರ ಯಾರು ಧ್ವನಿ ಎತ್ಬೇಡ್ರಿ, ಯಾರು SP ಆಫೀಸ್ತ ಬರಬೇಡಿ, ಯಾರು DYSP ಆಫೀಸ್ತ ಬರಬೇಡಿ. ಏನು ಮಾಡಿದ್ರಿ IG ಸಾಹೇಬ್ರೆ? ನಿಮ್ಮ ಹತ್ರಕ್ಕೂ ಸಹ ಬಂದಿದ್ರಲ್ಲ, ಕಣ್ಣೀರಿಟ್ರಲ್ಲ, ಏನು ಮಾಡಿದ್ರಿ ಹೇಳಿ? ಸರಿ, ಬೆಂಗಳೂರಿಗೆ ಹೋಗಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ SS Mallikarjun ಅವ್ರು ಭೇಟಿ ಮಾಡಿದಾಗ ಅಲ್ಲಿಂದ DC ಅವರಿಗೆ, SP ಅವರಿಗೆ ತಿಳಿಸಿದ್ರು ಸಮೇತ ಅವ್ರನ್ನ ಕರ್ಸೋದು, ಬೆಳಗಿದ್ದ ರಾತ್ರಿ ತನಕ ಕೂರ್ಸೋದು, ನಾನು ಹೇಳಿದ್ದೀನಿ ಹೋಗಿ ಅಂತ ಕಳಿಸ್ಕೊಟ್ಬಿಡೋದು. ವೈ ಮೇಡಮ್, 2 ವರ್ಷದಿಂದ ಇಲ್ಲೇ ಇದ್ದೀರ ತಾನೇ ದಾವಣಗೆರೆಯಲ್ಲಿ, 1 ರೂಪಾಯಿ ಇಸ್ಕೊಂಡು ಕೊಟ್ಟಿದ್ದೀರ ಅವರಿಗೆ? 1 ರುಪಿ, ಸಿಂಗಲ್ 1 ರುಪಿ. ಕೋಟಿಗಟ್ಟಲೆ ವ್ಯವಹಾರ ಆಯ್ತು, ಅವ್ರ ಮೇಲೆ FIR ಆಯ್ತು. ಸರಿ, ಆ FIR ಆದ್ಮೇಲೆ ಏನ್ ಮಾಡ್ಬೇಕಾಗಿತ್ತು ನೀವು? ಬಿ ರಿಪೋರ್ಟ್ ಹಾಕಿದ್ರಲ್ಲ ಈ ಮಲ್ಲಮ್ಮ ಚೋಬಿ, ಬಿ ರಿಪೋರ್ಟ್, ಎಲ್ಲ ಸಾಕ್ಷಿಗಳನ್ನ, ಎಲ್ಲ ಎವಿಡೆನ್ಸ್ಗಳನ್ನ ಎಲ್ಲ ಕೊಟ್ಟು ಬಿಟ್ಟಿದ್ರು ಸಮೇತನು ಅವ್ರು ಬಿ ರಿಪೋರ್ಟ್ ಹಾಕಿ ಆ ಕೇಸನ್ನು ಕ್ಲೋಸ್ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನೆಲ್ಲಿದೆ ಪೊಲೀಸ್ ವ್ಯವಸ್ಥೆ? ಕರ್ನಾಟಕ ಪೊಲೀಸ್ ಆಕ್ಟ್ ಅಲ್ಲಿ ಇದೇನಾ ಇರೋದು? ತಪ್ಪು ಮಾಡಿದಾನೆ ತಗೊಳ್ರಿ ಎವಿಡೆನ್ಸ್ ಅಂತ ನಾವು ಕೊಟ್ರೆ ಅದು ವೇಸ್ಟ್, ನೀವು ಸರ್ಕಾರಕ್ಕೆ ಕೊಟ್ರೆ ಅಥವಾ ನೀವು ನ್ಯಾಯಾಂಗ ಕೊಟ್ರೆ ಅದು ಪಾಸು. ಇದೇನಾ ವ್ಯವಸ್ಥೆ? ಇವೆಲ್ಲ ವಿಚಾರಗಳನ್ನ ಮಾತಾಡೋಣ ಸ್ನೇಹಿತರೆ. ಬಟ್ ಇಲ್ಲಿ ನಾನು ಹೇಳಕ್ ಹೊರಟಿರ್ತಕ್ಕಂಥದ್ದು, ಇಲ್ಲಿ ಪೊಲೀಸ ವರ್ಸಸ್ ಶಿವಲಿಂಗಯ್ಯ ಅಲ್ಲ, ಶಿವಲಿಂಗಯ್ಯ ವರ್ಸಸ್ ಪೊಲೀಸು ಅಲ್ಲ, ಸತ್ಯ ವರ್ಸಸ್ ಸತ್ಯ, ಪ್ರಾಮಾಣಿಕತೆ ಅಪ್ರಾಮಾಣಿಕತೆ, ನೈಜತೆ ಸ್ಪಷ್ಟತೆ ಏನಿದೆಯೋ ಗೊತ್ತಿಲ್ಲ. ಆದ್ರೆ ಒಂದಂತೂ ಸತ್ಯ, ಶಿವಲಿಂಗಯ್ಯನ ಹಣ ಬರಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅದು ಶಿವಲಿಂಗಯ್ಯನ ಹಣ ಅಲ್ಲ, ಅದು ಕರ್ನಾಟಕದಲ್ಲಿರ್ತಕ್ಕಂಥ ರೈತರ ಹಣ, ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಬಡ ರೈತರ ಹಣ. ಆ ಹಣಕ್ಕೆ ಮೋಸ ಆಗಲಿಕ್ಕೆ ನಾನು ಸಿದ್ಧ ಇಲ್ಲ. ಅವ್ರ ಹಣವನ್ನು ವಾಪಸ್ ಕೊಡಿಸೋವರೆಗೂ ಸಮೇತ ನಾನು ಇದೇ ರೀತಿಯಾಗಿ ನ್ಯೂಸ್ ಮಾಡ್ತೀನಿ, ಕಾನೂನು ಪ್ರಕಾರವಾಗಿ ಹೋರಾಟನೂ ಮಾಡ್ತೀನಿ. ಬಟ್ ದಾವಣಗೆರೆಯಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಪರ ಸಂಘಟನೆ ಒಕ್ಕೂಟದಿಂದ ಎಲ್ಲರಿಗೂ ಮತ್ತೊಮ್ಮೆ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಇಲ್ಲಿ ಕರಿಯಪ್ಪನ ಪರ ಆಯಿತು, ಸ್ವಾಮಿ ಶಿವಲಿಂಗಪ್ಪನ ಪರ ಆಯಿತು, ಅಥವಾ ಪೊಲೀಸ್ನವ್ರ ಪರ ಆಯಿತು, ಬೇಡ. ಅಲ್ಲಿ ಎರಡು ವೇದಿಕೆ ಮಾಡ್ಬಿಡ್ತೀನಿ, ಒಂದು ಪೊಲೀಸು, ಒಂದು ಪಬ್ಲಿಕ್ಕು.
ಅಲ್ಲಿ ಶಿವಲಿಂಗಯ್ಯ ತಪ್ಪು ಮಾಡಿದ್ರೆ ಶಿವಲಿಂಗಯ್ಯ ಅನುಭವಿಸ್ಲಿ, ಪೊಲೀಸ್ ತಪ್ಪು ಮಾಡಿದ್ರೆ ಪೊಲೀಸು ಅನುಭವಿಸ್ಬೇಕು. ಇದು ಒಂದು ಸುವ್ಯವಸ್ಥೆ ಅಡಿಯಲ್ಲಿ ನಾನು ಇದೇ 6ನೇ ತಾರೀಕು ಇದೇ ಅರ್ಜಿ ತಗೊಂಡು ಪರ್ಮಿಷನ್ ತಗೊಂಡು ನೋಡಿ. ಇಲ್ಲಿ ಇನ್ನೂ ಒಂದು ಮ್ಯಾಟ್ರ್ ಏನ್ ಗೊತ್ತಾ, ಡೈರೆಕ್ಟಾಗಿ KTJ ನಗರಕ್ಕೆ ಬರುತ್ತೆ ಅದು, ಜಯದೇವ ಸರ್ಕಲ್ಲು. ಅಲ್ಲಿ ಹೋದ್ರೆ PSI Sunil ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, AC ಯಾರು ಇವರು ತಹಸೀಲ್ದಾರ್ ಕಡೆಯಿಂದ ಪರ್ಮಿಷನ್ ತಗೊಂಡ್ಬರ್ರಿ ಅಂತ ಹೇಳ್ತಾರೆ. ಒಬ್ಬ ರೈತ ಹೋರಾಟ ಮಾಡಬೇಕು ಅಂತ ಹೇಳಿದ್ರು ಇಷ್ಟಕ್ಕಂಗೆ ಗೈಡ್ಲೈನ್ಸ್ ಬೇಕು. ಸ್ಟೇಷನ್ಗಳಿಗೆ ಇದೇನಾ ಸಿಸ್ಟಮೆಟಿಕ್ ಕಲ್ಸಿರೋದು ಮೇಡಮ್? ತಗೊಂಬರ್ತಾರೆ, ಎಲ್ಲ ಕೊಡ್ಲೇಬೇಕಲ್ಲ, ಕರ್ನಾಟಕದಲ್ಲಿ ಇರೋದು, ನಾವೇನು ಬೇರೆ ಬಾರ್ಡ್ರ್ನಾಗ ಇಲ್ವಲ್ಲ. ಅದೇ ರೀತಿಯಾಗಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ತಾಲೂಕ್ ದಂಡಾಧಿಕಾರಿಗಳು ಕೊಟ್ಟಿದ್ದಾರೆ ನೋಡಿ. ಕಂದಾಯ ಇಲಾಖೆ, ತಹಸೀಲ್ದಾರ್ ಕಾರ್ಯಾಲಯ, ದಾವಣಗೆರೆ ತಾಲೂಕ್, ದಾವಣಗೆರೆ. ಹಿಂಬಾರ ದಾವಣಗೆರೆ ನಗರದ ಜಯದೇವ ಸರ್ಕಲ್ ಹತ್ತಿರ ಇರುವ ಶಂಕರ ಮಠದ ಮುಂಭಾಗದ ಬಳಿ ಅಮರಣಾಂತ ಉಪವಾಸ ಸತ್ಯಾಗ್ರಹಕ್ಕೆ ಅನುಮತಿ ಕೋರಿ ಸಲ್ಲಿಸಿರುವ ಮನವಿ. ಅರ್ಜಿದಾರ ದಿನಾಂಕ 31/10/2025. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಾವಣಗೆರೆ ನಗರದ ಜಯದೇವ ಸರ್ಕಲ್ನಲ್ಲಿರುವ ಶಂಕರ ಮಠದ ಮುಂಭಾಗ ಬಳಿ ಅಮಾಂತ ಉಪವಾಸ ಸತ್ಯಾಗ್ರಹ ಶಿವಲಿಂಗಯ್ಯ ಬಿನ್ ಚನ್ನಬಸಯ್ಯ ಇವರು ಸರಿ ಮನಸ್ಸಿನಂತೆ ಪರಿಶೀಲಿಸಲಾಗಿ ನೀವು ಸಂಬಂಧಿಸಿದ ಠಾಣೆಗೆ ಮುಖ್ಯ ಅನುಮತಿ ಪಡೆಯಲು ತಿಳಿಸಿದೆ ಎಂದು ಹಿಂಬಾರ ನೀಡಲಾಗಿದೆ. ನೋಡಿ, ತಾಲೂಕ್ ದಂಡಾಧಿಕಾರಿಗಳು ಪೊಲೀಸ್ ಸ್ಟೇಷನ್ಗೆ ಕೊಡಬೇಕು. ಇದು ರೈತರ ಸಮಸ್ಯೆ, ಪಾಪ ರೈತರು.